Welcome to My Vision YouTube channel. This is Rasum. Friends, ಭಾರತದಲ್ಲಿ ಹದಿನೆಂಟನೇ ಲೋಕಸಭಾ ಚುನಾವಣೆ ಮುಗಿಯುವ ಹಂತನ ತಲುಪಿದೆ. ಜೂನ್ ನಾಲ್ಕರಂದು ನಾವು ಫಲಿತಾಂಶ ಬರುವ ನಿರೀಕ್ಷೆ ಎಲ್ರಿಗೂ ಇದೆ ಮತ್ತು ಜೂನ್ ನಾಲ್ಕಕ್ಕೆ ಫಲಿತಾಂಶ ಪ್ರಕಟಣೆ ಕೂಡ ಆಗುತ್ತೆ ಕೂಡ ಆಗುತ್ತೆ. ಈಗ ಇದ್ರ ಮಧ್ಯೆ ಫ್ರೆಂಡ್ಸ್, ಈ ಚುನಾವಣಾ ಚುನಾವಣೆ ನಡೆಯುತ್ತಿರೋ ಈ ಸಮಯದಲ್ಲಿ ನಾವು ಒಂದು ಚುನಾವಣೆಗೆ ಸಂಬಂಧಿಸಿದಂತೆ ಠೇವಣಿ ನಷ್ಟ ಅಥವಾ ಡೆಪಾಸಿಟ್ ಲಾಸ್ಟ್, ಡೆಪಾಸಿಟ್ ಕಳ್ಕೊಂಡಿದ್ದಾರೆ ಅಂತ ನಾವು ಕೇಳಿರ್ತೀವಿ. ಅಭ್ಯರ್ಥಿಗಳು ಡೆಪಾಸಿಟ್ ಕಳ್ಕೊಂಡಿದ್ದಾರೆ, ಠೇವಣಿ ಏನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅಂತೆಲ್ಲ ನಾವು ಕೇಳಿರ್ತೀವಿ. ಈ ಠೇವಣಿ ಅಂದ್ರೇನು, ಅದನ್ನು ಯಾಕೆ ಇಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಫ್ರೆಂಡ್ಸ್, ಚುನಾವಣೆಯಲ್ಲಿ ನಿಂತ್ಕೊಳ್ಳೋ ಅಭ್ಯರ್ಥಿಗಳು ಚುನಾವಣೆನ ಗಂಭೀರವಾಗಿ ತಗೋಬೇಕು ಮತ್ತು ಒಂದು ಡಿಗ್ನಿಫೈಡ್ ಮ್ಯಾನರಲ್ಲಿ ಇರಬೇಕು ಅನ್ನೋದಕ್ಕೋಸ್ಕರ ಮತ್ತು ಚುನಾವಣಾ ವಿಚಾರನ ಒಂದು ಚುನಾವಣೆಯಲ್ಲಿ ಸಂಬಂಧಿಸಿದಂಗೆ ಒಂದು ಗಂಭೀರತೆ ಇರಬೇಕು ಅನ್ನೋದಕ್ಕೋಸ್ಕರನೇ ಇದು ಫಿಕ್ಸ್ಡ್ ಅಮೌಂಟ್ನ ಚುನಾವಣಾ ಆಯೋಗದ ಬಳಿ ಅವರು ಡೆಪಾಸಿಟ್ ಮಾಡಬೇಕಾಗುತ್ತೆ. ಚುನಾವಣಾ ಆಯೋಗದಲ್ಲಿ ಅಮೌಂಟ್ನ ಡೆಪಾಸಿಟ್ ಮಾಡಬೇಕಾಗುತ್ತೆ. ಮತ್ತು ಚುನಾವಣೆಯಲ್ಲಿ ನಿಂತಿರೋ ಅಭ್ಯರ್ಥಿಗಳು ಒ- ಒಟ್ಟು ಚಲಾವಣೆಯಾದ ಮತದಲ್ಲಿ, ಅಂದರೆ ವ್ಯಾಲಿಡ್ ಮತ, ಮಾನ್ಯವಾದ ಮತದಲ್ಲಿ ಆರನೇ ಒಂದು ಭಾಗದಷ್ಟು ಮತ ಗಳಿಸಿದ್ರೆ ಮಾತ್ರ ಅವ- ಅವರು ಠೇವಣಿನ ಉಳಿಸ್ಕೊಳ್ತಾರೆ. ಇಲ್ಲ ಅಂದರೆ ಅವರು ಠೇವಣಿನ ಕಳ್ಕೊಳ್ತಾರೆ. ಈಗ ಎಕ್ಸಾಂಪಲ್, ಒಂದು ಕ್ಷೇತ್ರದಲ್ಲಿ ಎರಡು ಲಕ್ಷ ಮತ ಇದ್ದರೆ ಅದರಲ್ಲಿ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರಕ್ಕಿಂತ ಹೆಚ್ಚು ಮತ ಪಡೆದ್ರೆ ಠೇವಣಿನ ಉಳಿಸ್ಕೊಳ್ತಾರೆ. ಅದಕ್ಕಿಂತ ಕಮ್ಮಿ ಮತ ಪಡೆದ್ರೆ ಅವರು ಠೇವಣಿನ ಕಳ್ಕೊತಾರೆ. ಏನಕ್ಕಪ್ಪ ಅಂದರೆ ಈ ಅಮೌಂಟ್ ಫಿಕ್ಸ್ ಮಾಡಿರೋದು, ತುಂಬ ಚುನಾವಣೆಯಲ್ಲಿ ನಿಂತ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಆಗಿದೆ ಮತ್ತು ಅವ್ರಿಗೆ ಗೊತ್ತಿರುತ್ತೆ ನಾವು ಸೋಲ್ತೀವಿ ಅಂತ, ಆದ್ರೂ ನಿಲ್ತಾರೆ. ಅದನ್ನಂತೂ ತಡೆಗಟ್ಟೋಕ್ಕೋಸ್ಕರ ಈ ರೀತಿ ಫಿಕ್ಸ್ಡ್ ಅಮೌಂಟ್ನ ಡಬ ಮಾಡಿದ್ದಾರೆ, ಚುನಾವಣಾ ಆಯೋಗ ಫಿಕ್ಸ್ ಮಾಡಿದೆ. ಫ್ರೆಂಡ್ಸ್, ಈ ಚುನಾವಣಾ ಆಯೋಗದ ಠೇವಣಿ ಅಂದರೆ ಅದರದ್ದು ಇತಿಹಾಸ ಗಮನಿಸೋದಾದರೆ ಠೇವಣಿ ಮೊತ್ತ ಅವಾಗ ಎಷ್ಟಿತ್ತು, ಈಗ ಎಷ್ಟಿತ್ತು, ಎಷ್ಟು ಜನ ಆ, ಠೇವಣಿಯನ್ನು ಕಳ್ಕೊಂಡ್ರು, ಅದ್ರ ಬಗ್ಗೆ ನಾವು ನೋಡೋಕ್ಕೋದ್ರೆ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಲ್ಲಿ ನಡೆದ ಮೊದಲ ಲೋಕಸಭಾ ಚುನಾವಣೆಯಲ್ಲಿ ಸಾಮಾನ್ಯ ಅಭ್ಯರ್ಥಿಗೆ ಠೇವಣಿ ಮೊತ್ತ ಐನೂರು ರೂಪಾಯಿ ಇತ್ತು. ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವ್ಯಕ್ತಿಗೆ ಇನ್ನೂರೈವತ್ತು ರೂಪಾಯಿ ಇತ್ತು. ಅಭ್ಯರ್ಥಿಗೆ ಇನ್ನೂರೈವತ್ತು ರೂಪಾಯಿ ಠೇವಣಿ ಮೊತ್ತನ ಫಿಕ್ಸ್ ಮಾಡಿತ್ತು. ಪ್ರಸ್ತುತ ಇದ್ರ ಇದು ಎಷ್ಟಾಗಿದೆ ಅಂದರೆ ಈ ಲೋಕಸಭಾ ಚುನಾವಣೆ ಇದರಲ್ಲಿ ಸಾಮಾನ್ಯ ಅಭ್ಯರ್ಥಿಗೆ ಇಪ್ಪತ್ತೈದು ಸಾವಿರ, ಶೆಡ್ಯೂಲ್ ಕ್ಯಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್ ಅಭ್ಯರ್ಥಿಗೆ ಹನ್ನೆರಡು ಸಾವಿರ ರೂಪಾಯಿ ಇದೆ. ಇದು ಅಮೌಂಟು. ಇಷ್ಟು ಅಮೌಂಟ್ನ ಅಭ್ಯರ್ಥಿ ಚುನಾವಣಾ ಆಯೋಗದ ಬಳಿ ಆ, ಠೇವಣಿ ಮ- ಇಲ್ಲಿ ಇಟ್ಟರೆ ಅವರು ಎಲೆಕ್ಷನ್ಗೆ ನಿಲ್ಬೋದಾಗಿದೆ.
ನಾವು ಇತಿಹಾಸ ಗಮನಿಸೋದಾದರೆ ಯಾ ಎಷ್ಟು ಅಭ್ಯರ್ಥಿಗಳು ಠೇವಣಿನ ಕಳ್ಕೊಂಡಿದ್ದಾರೆ ಅಂತ ನೋಡೋದಾದರೆ, ಎರಡು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಐವತ್ತೆರಡರ ನಡುವೆ, ಐವತ್ತೆರಡರಿಂದ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ನಡೆದ ಹದಿನೇಳು ಲೋಕಸಭಾ ಚುನಾವಣೆಯಲ್ಲಿ ಒಟ್ಟು ಎಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ತಾರು ಅಭ್ಯರ್ಥಿಗಳು ಠೇವಣಿನ ಕಳ್ಕೊಂಡಿದ್ದಾರೆ. ಇದು ಎರಡು ಸಾವಿರದ ಹತ್ತೊಂಬತ್ತು ಅಂದರೆ ಪರ್ಟಿಕ್ಯುಲರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂಬತ್ತಾರು ಪರ್ಸೆಂಟ್ ಜನ ಠೇವಣಿನ ಕಳ್ಕೊಂಡಿದ್ರು. ಇದು ಓವರ್ ಆಲ್ ಇಲ್ಲಿವರೆಗೂ. ಅದೇ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡು ಮೊದಲ ಲೋಕಸಭಾ ಚುನಾವಣೆಯಲ್ಲಿ ನೋಡೋದಾದರೆ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಜನ ಅಭ್ಯರ್ಥಿಗಳು ಎಲೆಕ್ಷನ್ಗೆ ನಿಂತಿದ್ರು, ಏಳ್ನೂರ ನಲವತ್ತೈದು ಜನ ಠೇವಣಿನ ಕಳ್ಕೊಂಡಿದ್ರು, ಅಂದರೆ ನಲ್ವತ್ತು ಪರ್ಸೆಂಟ್ ಅಷ್ಟು ಕಳ್ಕೊಂಡಿದ್ರು. ನಂತರ ಇದ್ರ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹನ್ನೊಂದನೇ ಲೋಕಸಭಾ ಎಲೆಕ್ಷನ್ನಲ್ಲಿ ಹದಿಮೂರು ಸಾವಿರದ ಒಂಬೈನೂರ ಐವತ್ತೆರಡು ಅಭ್ಯರ್ಥಿಗಳು ಚುನಾವಣೆಗೆ ನಿಂತಿದ್ರು. ಅದರಲ್ಲಿ ಹನ್ನೆರಡು ಸಾವಿರದ ಆರುನೂರ ಎಂಬತ್ತೆಂಟು ಅಭ್ಯರ್ಥಿಗಳು ಠೇವಣಿನ ಕಳ್ಕೊಂಡ್ರು, ಅಂದರೆ ತೊಂಬತ್ತೊಂದರಷ್ಟು ಪ್ರತಿಶತ ಜನ ಠೇವಣಿನ ಕಳ್ಕೊಂಡ್ರು. ಮತ್ತು ನೆಕ್ಸ್ಟು ಅದಕ್ಕಿಂತ ಹಿಂದಿನ ಚುನಾವಣೆ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಎಂಟು ಸಾವಿರದ ಏಳ್ನೂರ ನಲವತ್ತೊಂಬತ್ತು ಜನ ಕಂಟೆಸ್ಟ್ ಮಾಡಿದರು, ಏಳು ಸಾವಿರದ ಐನೂರ ಮೂವತ್ತೊಂಬತ್ತು ಅಭ್ಯರ್ಥಿಗಳು ಠೇವಣಿನ ಕಳ್ಕೊಂಡ್ರು, ಅಂದರೆ ಸುಮಾರು ಎಂಬತ್ತಾರು ಪರ್ಸೆಂಟ್ ಅಷ್ಟು ಜನ ಠೇವಣಿನ ಕಳ್ಕೊಂಡ್ರು. ನಂತರದ ಎಲೆಕ್ಷನ್ನ ನೋಡೋದಾದರೆ ಎರಡು ಸಾವಿರದ ಒಂಬತ್ತರಲ್ಲಿ ಎಂ ಎಂಟು ಸಾವಿರದ ಎಪ್ಪತ್ತು ಅಭ್ಯರ್ಥಿಗಳು ಚುನಾವಣೆಗೆ ನಿಂತಿದ್ರು. ಅದರಲ್ಲಿ ಆರು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಜನ ಅಭ್ಯರ್ಥಿಗಳು ಠೇವಣಿನ ಕಳ್ಕೊಂಡ್ರು, ಅಂದರೆ ಎಂಬತ್ತೈದು ಪರ್ಸೆಂಟ್ ಅಷ್ಟು ಜನ ಕಳ್ಕೊಂಡ್ರು. ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಂಟು ಸಾವಿರದ ಇನ್ನೂರ ಐವತ್ತೊಂದು ಜನ ಚುನಾವಣೆಗೆ ನಿಂತಿದ್ರು. ಇದರಲ್ಲಿ ಏಳು ಸಾವಿರ ಜನ ಅಭ್ಯರ್ಥಿಗಳು ಠೇವಣಿನ ಕಳ್ಕೊಂಡ್ರು. ಫ್ರೆಂಡ್ಸ್, ಇದು ಠೇವಣಿ ಅಂದ್ರೇನು ಮತ್ತು ಠೇವಣಿನ ಯಾಕೆ ಇಡ್ತಾರೆ ಅದ್ರ ಬಗ್ಗೆನ ಒಂದು ಸಣ್ಣ ಮಾಹಿತಿ. ಚುನಾವಣೆನ ಗಂಭೀರವಾಗಿ ತಗೊಳ್ಳಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಠೇವಣಿನ ಫಿಕ್ಸ್ ಮಾಡ್ತಾರೆ. ಈ ಠೇವಣಿ ಕಳ್ಕೊಂಡಿದ್ದು ಹಣ ಅಕಸ್ಮಾತ್ ಅವರು ಅಭ್ಯರ್ಥಿಗಳು ಇಷ್ಟು ಓಟು ತಗೊಳಕ್ಕಾಗಲಿಲ್ಲ ಅಂದರೆ, ಆರನೇ ಒಂದು ಭಾಗದಷ್ಟು ಮತ ತಗೊಳಕ್ಕಾಗಲಿಲ್ಲ ಅಂದರೆ ಅವರು ಠೇವಣಿ ನಷ್ಟ ಆಗುತ್ತೆ. ಮತ್ತು ಅದನ್ನು ವಜಾ ಮಾಡಿಬಿಟ್ಟು ಆ ಅಮೌಂಟ್ನ ದೇಶದ ಖಜಾನೆಗೆ ಕಳಿಸ್ಕೊಡೋ ಕಳಿಸ್ಕೊಡ್ತಾರೆ, ಚುನಾವಣಾ ಆಯೋಗ ಕಳಿಸ್ಕೊಡುತ್ತೆ. ಇದು ಫ್ರೆಂಡ್ಸ್ ಚುನಾವಣೆಯ ಸಂಬಂಧಿಸಿದ ಠೇವಣಿಯ ಬಗ್ಗೆ ಒಂದು ಸಣ್ಣ ಮಾಹಿತಿ. ಇದೇ ರೀತಿಯ ವಿಶೇಷ ವಿಸ್ಮಯಕಾರಿ ಮಾಹಿತಿಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಮೈ ವಿಷನ್ ಯೂಟ್ಯೂಬ್ ಚಾನಲ್.